ಫಯರ್ ಫ್ಲೈ ಒಂದು ವಿಶೇಷವಾದಂಥ ಪ್ರಯತ್ನ ನಾವು ಯೂಶ್ವಲಿ ಹೇಳ್ತಾ ಇರ್ತೀವಿ ಹೊಸ ಥರದ್ದು ಹೊಸ ಥರದ್ದು ಅಂತ ನಿಜವಾಗಲೂ ಒಂದು ಹೊಸ ಥರದ ಪ್ರಯತ್ನವನ್ನು ಒಂದು ಹೊಸ ರೀತಿಯ ಕತೆ ಹೇಳುವ ವಿಧಾನ ನನಗೆ ಅನಿಸಿದ್ದು ನಾವೇನೋ ಅಂದ್ಕೊಂಡು ಬಂದ್ವಿ ಬಟ್ ನನಗಿಲ್ಲಿ ಥಿಯೇಟ್ರ್ ಒಳಗಡೆ ಹೋದ ಮೇಲೆ ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಪ್ರಯತ್ನ ಇದು ನನಗಿಲ್ಲಿ ಫಸ್ಟು ನನಗನ್ಸಿದ್ದು ನೋಡಿ ಈ ಥರದ ಒಂದು ಹೊಸ ಥಾಟ್ಸಿಗೆ ಹೊಸ ಪ್ರತಿಭೆಗಳಿಗೆ ಒಂದು ಹೊಸ ಕನಸುಗಳನ್ನ ಇಟ್ಕೊಂಡು ಬಂದಿರುವಂಥ ನಿರ್ದೇಶಕರಾಗಿರ್ಬೋದು ಮತ್ತು ಆ್ಯಕ್ಟರ್ಸ್ಗಾಗಿರ್ಬೋದು ಪ್ಲ್ಯಾಟ್ಫಾರ್ಮ್ ಅಂತ ಅನ್ನೋ ಅಂಥದ್ದು ಬಹಳ ಮುಖ್ಯವಾಗುತ್ತೆ ಇವತ್ತು ನಮ್ಮೆಲ್ಲರ ಹೆಮ್ಮೆಯ ಶಿವಣ್ಣನವರ ಬ್ಯಾನರಿನಲ್ಲಿ ನಿವೇದಿತ ಶಿವರಾಜ್ ಕುಮಾರ್ ಅವರ ನಿರ್ಮಾಣದಲ್ಲಿ ಈ ಥರದೊಂದು ಹೊಸ ಪ್ರತಿಭೆಯನ್ನು ನಮ್ಮಗಳ ಮುಂದೆ ಪ್ರದರ್ಶಿಸುವಂಥ ನಮ್ಮನ್ನು ನಮ್ಮಗಳಿಗೆ ಅವ್ರನ್ನ ಪರಿಚಯಿಸುವಂಥ ಒಂದು ಕಾರ್ಯಕ್ರಮ ಇದೆ ಗೊತ್ತಾ ಒಂದು ಒಂದು ಕಾರ್ಯ ಇದೆ ಗೊತ್ತಾ ಬಹಳ ಸತ್ಕಾರಿಯ ಅದು ಈ ಥರದೊಂದು ಪ್ಲಾನ್ ನಾನು ಇಡೀ ಸಿನಿಮಾ ಅಲ್ಲಿಂದ ಇಲ್ಲಿಂದ ಬರ್ತಾ ಇರ್ಬೇಕಾದ್ರೂ ನಾನು ಅಂದ್ಕೊಂಡಿದ್ದಷ್ಟೇ ಈ ಸಂಸ್ಥೆ ಯಾಕೆ ತುಂಬ ವಿಶೇಷವಾಗುತ್ತೆ ಅಂತಂತಂದರೆ ಹೊಸಬರಿಗೆ ಈ ಥರದ ಒಂದು ಪ್ಲ್ಯಾಟ್ಫಾರ್ಮನ್ನು ಸೃಷ್ಟಿ ಮಾಡುವಂಥದ್ದು ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ಇದರ ನಿರ್ದೇಶಕರು ಮತ್ತು ಆ್ಯಕ್ಟರು ಇವತ್ತು ಒಂದು ಹೊಸ ನಿರ್ದೇಶಕರು ಮತ್ತು ಒಂದು ಹೊಸ ನಾಯಕ ನಟನ ಆಗಿದೆ ಅಂತಂತಂದರೆ ತಪ್ಪಾಗಲ್ಲ ಈ ಒಂದು ಫೈರ್ ಫ್ಲೈ ನೋಡಿ ಎಷ್ಟು ಹೆಸರು ಎಷ್ಟು ಚೆಂದ ಇಟ್ಕೊಂಡಿದ್ದಾರೆ ಅಂತಂತಂದರೆ ಸಿನಿಮಾದಲ್ಲಿ ಬೇರೆ ಆ್ಯಂಗಲ್ನಲ್ಲಿ ಫೈರ್ಫ್ಲೈ ಅಂತ ಹೇಳ್ತೀವಿ ಆದರೆ ನನಗೆ ನನಗನ್ನಿಸಿದ್ದು ಈ ಒಂದು ಸಂಸ್ಥೆ ಇದೆಯಲ್ಲ ಈ ನಿರ್ಮಾಣದ ಸಂಸ್ಥೆ ಒಂದು ಫೈರ್ ಫ್ಲೈ ಯಾಕಂತಂದರೆ ಅದರ ಬೆಳಕಿನಲ್ಲಿ ಬಹಳಷ್ಟು ಜನರ ಹೊಸ ಪ್ರಯತ್ನಗಳ ಹೊಸ ಪ್ರತಿಭೆಗಳನ್ನು ಗುರುತಿಸುವಂಥದ್ದು ಬೆಳಕು ಚೆಲ್ಲುವಂಥ ಒಂದು ಕೆಲಸ ಇಲ್ಲ ಆಗಿದೆ ಖಂಡಿತವಾಗಲೂ ನಾಳೆ ರಿಲೀಸ್ ಆಗ್ತಾ ಇರುವಂಥ ಈ ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುವಂಥ ಎಲ್ಲ ಲಕ್ಷಣಗಳನ್ನು ಇದೆ ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಸಪೋರ್ಟ್ ಈ ಥರದ ಸಿನಿಮಾಗಳ ಮೇಲೆ ಇದ್ದಾಗ ಮತ್ತೊಂದಿಷ್ಟು ಈ ಥರದ ಹೊಸ ಪ್ರತಿಭೆಗಳು ಬರಲಿಕ್ಕೆ ಕಾರಣವಾಗುತ್ತೆ ಅಂತನ್ನುವಂಥದ್ದು ಒಬ್ಬ ಕಲಾವಿದನಾಗಿ ಮತ್ತು ಒಬ್ಬ ಕನ್ನಡಿಗನಾಗಿ ಅಷ್ಟು ಖುಷಿ ಇದೆ ಹೆಮ್ಮೆ ಆಗ್ತಾಯಿದೆ ಆಲ್ ದಿ ಬೆಸ್ಟ್ ದಿ ಎಂಟೈರ್ ಟೀಮು Φαίρεται. Όλα για Ευχαριστώ.